ಸ್ನೇಹಿತರೆ, ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಾ ಇರುವಂತದ್ದನ್ನ ಲಕ್ಷ್ಮಿ ಬಾರಮ್ಮ ಸೀರಿಯಲ್ ನೋಡುವವರಿಗೆ ಸುಪ್ರೀತಾ ಖಂಡಿತ ಪರಿಚಯ ಇರ್ತಾರೆ. ಆದ್ರೆ ನಿಜ ಜೀವನದಲ್ಲಿ ಸುಪ್ರಿಯಾ ಹೇಗಿದ್ದಾರೆ, ಏನ್ ಮಾಡ್ತಾರೆ, ಇವರ ನಿಜವಾದ ಹೆಸರು ಏನು, ಇವರ ಫ್ಯಾಮಿಲಿಗೇನು, ಇವರಿಗೆ ಮದುವೆ ಆಗಿದೆಯಾ, ಮಕ್ಕಳಿದ್ಯಾ, ಹೀಗೆ ಸಾಕಷ್ಟು ಪ್ರಶ್ನೆಯಂತೂ ಬಹುತೇಕ ನಿಮ್ಮೆಲ್ಲರಿಗೂ ಕೂಡ ಕಾಡ್ತಾ ಇರುತ್ತೆ. ಅದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ಇವತ್ತು ನಾವು ನಿಮ್ಗೆ ಹೇಳ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನೆಲ್ ಅನ್ನ ನೀವಿನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗ್ತಾ ಇರುವಂತಹ ಲಕ್ಷ್ಮಿ ಬಾರಮ್ಮ ಸೀರಿಯಲ್ ಉತ್ತಮ ಪ್ರೇಕ್ಷಕ ಪ್ರತಿಕ್ರಿಯೆಯನ್ನ ಪಡೆಯುವ ಮೂಲಕ ಹಾಗೆ ಉನ್ನತ ಟಿಆರ್ಪಿ ಹೊಂದಿರುವ ಧಾರಾವಾಹಿ. ಇದೀಗ ಲಕ್ಷ್ಮಿ ಬಾರಮ್ಮ ಅನ್ನುವಂತಹ ಹೊಸ ಅಧ್ಯಾಯ ಕೂಡ ಶುರು ಆಗಿದ್ದು, ಅದರಲ್ಲಿ ವಿಲ್ಲನ್ ಆಗಿ ಸುಪ್ರೀತಾ ಅಭಿನಯಿಸ್ತಾ ಇದ್ದಾರೆ. ಇದರಲ್ಲಿ ವಿಲನ್ ಆಗಿ ಸುಪ್ರೀತಾ ಅಭಿನಯಿಸ್ತಾ ಇರುವಂತಹ ಚಂದುಳ್ಳಿ ಚೆಲುವೆಯ ಹೆಸರು ಏನು ಅದನ್ನ ಹೇಳ್ತೀವಿ. ಈಕೆಯ ನಿಜವಾದ ಹೆಸರು ರಜನಿ ಪ್ರವೀಣ್. ತಮ್ಮ ಸ್ಟೈಲಿಶ್ ಲುಕ್ನಿಂದಲೇ ಬಹಳ ಜನಪ್ರಿಯತೆಯನ್ನ ಪಡೆದಿರುವಂತಹ ನಟಿ. ನಟನೆಯಲ್ಲೂ ಸೈ ಎನಿಸ್ಕೊಂಡಿದ್ದಾರೆ. ಧಾರಾವಾಹಿಯಲ್ಲಿ ನಾಯಕ ನಾಯಕಿಯರಿಗೆ ಇರುವಷ್ಟೇ ಪ್ರಾಮುಖ್ಯತೆ ವಿಲನ್ಗಳಿಗೂ ಕೂಡ ಇದ್ದೇ ಇರುತ್ತೆ. ಲಕ್ಷ್ಮಿ ಬಾರಮ್ಮ ಧಾರಾವಾಹಿಯನ್ನ ನೋಡಿದಂತಹ ವೀಕ್ಷಕರಿಗೆ ಸುಪ್ರೀತಾ ಮೊದಲಿಗೆ ನೆಗೆಟಿವ್ ಕ್ಯಾರೆಕ್ಟರ್ ಆಗಿ ಅಂತ ಅನ್ನಿಸ್ತಾ ಇತ್ತು. ಈಗ ಎಲ್ರಿಗೂ ಕೂಡ ಗೊತ್ತಾಗಿರುತ್ತೆ ಆಕೆಯ ಕ್ಯಾರೆಕ್ಟರ್ ಏನು, ಆಕೆ ಯಾವುದಕ್ಕೋಸ್ಕರ ಶ್ರಮವನ್ನ ಪಡ್ತಾ ಇದ್ದಾರೆ, ಆಕೆಯ ನಿಜ ಜೀವನ ಏನು ಅನ್ನುವಂಥದ್ದು. ಸೊ ಈಗ ಕಂಪ್ಲೀಟ್ ಆಗಿ ಸಾಕಷ್ಟು ಧಾರಾವಾಹಿಯಲ್ಲಿ ವಿಲನ್ ಪಾತ್ರವನ್ನ ಮಾಡ್ಕೊಂಡು ಬಂದಿರುವಂತದ್ದು. ಒಂದು ರೀತಿಯಲ್ಲಿ ಹೇಳೋದಾದ್ರೆ ವಿಲನ್ಗಳಿಲ್ಲದೆ ಯಾವ ಧಾರಾವಾಹಿ ಕೂಡ ನಡೆಯೋದಿಲ್ಲ, ಅದಕ್ಕೆ ಅರ್ಥ ಕೂಡ ಇರೋದಿಲ್ಲ. ಜನರಿಗೆ ವಿಲನ್ ಅಲ್ಲ ಅಂತ ಅಂದ್ರೆ ಅಥವಾ ವಿಲನ್ ಇಲ್ಲ ಅಂತ ಅಂದ್ರೆ ಇಷ್ಟ ಕೂಡ ಆಗೋದಿಲ್ಲ. ಇತ್ತೀಚಿನ ದಿನಗಳಲ್ಲಂತೂ ಎಲ್ಲ ಸೀರಿಯಲ್ಗಳಲ್ಲಿ ಕೂಡ ಸ್ಟೈಲಿಶ್ ಆಗಿರುವಂತಹ ವಿಲನ್ಗಳನ್ನ ನಾವು ನೋಡ್ಬೋದು. ಸೊ ವಿಲನ್ಗಳೇ ಮಾಡೆಲ್ಗಳಿಗಿಂತ ಸುಂದರವಾಗಿ ಗೋಚರಿಸ್ತಾ ಇರುವಂತಹ ಈ ಕಾಲಘಟ್ಟದಲ್ಲಿ ಅಂತಹ ವಿಲನ್ಗಳ ಪಟ್ಟಿಯಲ್ಲಿ ಒಬ್ಬೊಬ್ಬರಾಗಿ ಕಾಣ್ತಾರೆ. ಅದರ ನಿಟ್ಟಿನಲ್ಲಿ ರಜನಿ ಪ್ರವೀಣ್ ಕೂಡ ಒಬ್ರು. ಹರಹರ ಮಹಾದೇವ ಆಗಿರಬಹುದು, ಮಹಾದೇವಿ, ರಾಜಿ ಜೊತೆಗೆ ಪರಭಾಷೆಯ ಇತರ ಸೀರಿಯಲ್ನಲ್ಲಿ ಕೂಡ ಈಕೆ ನಟಿಸಿದ್ದಾರೆ. ಒಟ್ಟು ಏಳು ಧಾರಾವಾಹಿಗಳಲ್ಲಿ ನಟಿಸಿರುವಂತಹ ರಜನಿ ಪ್ರವೀಣ್ ಬಹುತೇಕ ಸೀರಿಯಲ್ಗಳಲ್ಲೂ ಕೂಡ ನಕಾರಾತ್ಮಕ ಅಂದ್ರೆ ನೆಗೆಟಿವ್ ಪಾತ್ರಗಳಲ್ಲಿ ಕಾಣಿಸ್ಕೊಂಡಿದ್ದು ಹೆಚ್ಚು. ಅಂದ ಹಾಗೆ ರಜನಿ ಪ್ರವೀಣ್ ಅವರು ನಟನೆಯನ್ನ ಆಸಕ್ತಿಯಿಂದ ಹೆಚ್ಚಾಗಿ ಒಪ್ಪಿ ಅಪ್ಕೊಂಡಿದ್ರು. ಅಷ್ಟೇ ಅಲ್ಲ ಸ್ನೇಹಿತರೆ, ಮನೆಯ ವಾತಾವರಣ ಕೂಡ ನಟನೆಗೆ ಅಷ್ಟೇನು ಪ್ರಾಶಸ್ತ್ಯ ನೀಡಿರ್ಲಿಲ್ಲ ಮನೆ ವಾತಾವರಣ ಕೂಡ. ಆದ್ರೆ ಇವರ ಕನಸಿನ ಉದ್ಯಮ I T ಕ್ಷೇತ್ರವಾಗಿತ್ತು. ಆದ್ರೆ I T ಉದ್ಯಮ ಇವರಿಗೆ ಕೈ ಹಿಡಿಯೋದಿಲ್ಲ, ಕೆಲಸ ಕೂಡ ಸಿಗೋದಿಲ್ಲ. ಕೊನೆಗೆ ಟೀಚರ್ ಆಗಿ ಮಕ್ಕಳಿಗೆ ಪಾಠ ಕೂಡ ಮಾಡ್ತಾ ಇದ್ರಂತೆ. ಇದೆಲ್ಲದರ ನಂತರ ಈಗಂತೂ ಕಿರುತೆರೆಯಲ್ಲಿ ವಿಲನ್ ಆಗಿ ಸಖತ್ತು ಸುದ್ದಿಯನ್ನ ಮಾಡ್ತಾ ಇದ್ದಾರೆ. ಈಕೆ ಈ ಫೀಲ್ಡ್ಗೆ ಇಷ್ಟಪಟ್ಟು ಬಂದಿರುವಂತದ್ದಲ್ಲ. ಇದೀಗ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಾ ಇರುವಂತಹ ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ಕಾಣಿಸ್ಕೊಳ್ತಾ ಇರುವಂತಹ ಸುಪ್ರೀತಾ ಇದಕ್ಕೂ ಮೊದಲು ರಂಗನಾಯಕಿ ಧಾರಾವಾಹಿಯಲ್ಲಿ ಖಳನಾಯಕಿಯಾಗಿ ಅಭಿನಯಿಸ್ತಾ ಇದ್ರು. ಬಹುಶಃ ನಿಮ್ಮೆಲ್ಲರಿಗೂ ಕೂಡ ಇದು ಗೊತ್ತೇ ಇದೆ, ನೆನಪಿರುತ್ತೆ. ಆಧಾರವಾಗಿ ನೀವೆಲ್ಲರೂ ಕೂಡ ನೋಡ್ತಾ ಇದ್ರೆ ಅದು ನಿಮ್ಗೆ ತಿಳಿದಿರುತ್ತೆ. ಖಳನಾಯಕಿಯ ಆ ಒಂದು ಪಾತ್ರ ನಿಮ್ಗೆ ಏನನ್ನಿಸ್ತು, ಅಭಿಪ್ರಾಯವನ್ನ ಕೂಡ ತಿಳಿಸ್ಬೋದು. ತಮ್ಮ ಅಭಿನಯದಿಂದ ಎಲ್ಲರ ಮನಸ್ಸನ್ನ ಗೆದ್ದಂತಹ ನಟಿ, ಅಲ್ಲೂ ಕೂಡ ನಾಯಕಿಗೆ ತೊಂದರೆಯನ್ನ ಉಂಟು ಮಾಡುವಂತಹ ಪಾತ್ರ ಇತ್ತು. ಯಾವಾಗ ನೆಗೆಟಿವ್ ಕ್ಯಾರೆಕ್ಟರ್ ಇರುತ್ತೋ ಅವಾಗ್ಲೇ ಆ ಒಂದು ಸೀರಿಯಲ್ಗೆ ತಿರುವನ್ನ ಕೊಡೋದಕ್ಕೆ ಆಗೋದು ಅಥವಾ ಜನ ಇಷ್ಟಪಟ್ಟು ನೋಡೋದು ಈ ರೀತಿಯಾಗಿ. ಸೊ ಹಾಗಾಗಿ ನೆಗೆಟಿವ್ ಕ್ಯಾರೆಕ್ಟರ್ ಇರಲೇಬೇಕು. ರಜನಿ ಪ್ರವೀಣ್ ಅವರು ಉಷಾ ಭಂಡಾರಿ ಅವರ ನಟನಾ ಶಾಲೆಯಲ್ಲಿ ಕಲಿತವರು ಸ್ನೇಹಿತರೆ. ರಂಗಭೂಮಿಯ ಮೂಲಕ ಕಿರುತೆರೆಗೆ ಎಂಟ್ರಿ ಕೊಟ್ಟವರು. ಇವರ ಮೊದಲ ಧಾರಾವಾಹಿ ಸುವರ್ಣ ವಾಹಿನಿಯಲ್ಲಿ ಪ್ರಸಾರ ಆಗ್ತಾ ಇತ್ತು. ಅಂದ್ರೆ ಹರಹರ ಮಹಾದೇವ ನಂತರ ಹಲವಾರು ಅವಕಾಶಗಳನ್ನ ಪಡೆದುಕೊಂಡಿರುವಂತಹ ನಟಿ. ಇಂದು ನಾವು ಅವರನ್ನ ನೋಡೋದಾದ್ರೆ ಕನ್ನಡ ಸೀರಿಯಲ್ನ ಬಹು ಬೇಡಿಕೆಯ ಕಲಾವಿದರಲ್ಲಿ ಈಕೆ ಕೂಡ ಒಬ್ರು. ಸೊ ಇವರಿಗೆ ನಟನ ರಂಗವನ್ನ ಪ್ರವೇಶಿಸೋಕೆ ತುಂಬಾ ಪ್ರೋತ್ಸಾಹವನ್ನ ನೀಡಿದ್ದು ಪತಿ ಅಂತ ಹೇಳ್ತಾರೆ. ಹೌದು, ಈಕೆಗೆ ಮದುವೆಯಾಗಿದೆ. ಇವರ ದಾಂಪತ್ಯ ಜೀವನಕ್ಕೆ ಇದೀಗ ಹನ್ನೆರಡು ವರ್ಷ ಪೂರ್ತಿಯಾಗಿದೆ. ಜೊತೆಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಏನಪ್ಪಾ, ಶಾಕಿಂಗ್ ವಿಚಾರ ಹೇಳ್ಬೇಕು ಅಂತ ಅಂದ್ರೆ ಈಕೆಗೆ ಹತ್ತು ವರ್ಷದ ಮಗ ಕೂಡ ಇದ್ದಾನೆ ಸ್ನೇಹಿತರೆ. ಆಕೆಯನ್ನ ನೋಡಿದಾಗ ಇನ್ನೂ ಕೂಡ ಚಿಕ್ಕ ವಯಸ್ಸಿನವರು ಅಂತ ಅನ್ಸುತ್ತೆ, ಅಥವಾ ಇನ್ನೂ ಕೂಡ ಮದುವೆ ಆಗಿಲ್ಲ ಅಂತ ಅನ್ಸುತ್ತೆ, ಮಕ್ಕಳಿಲ್ಲ ಅಂತ ಅನ್ಸುತ್ತೆ. ಆದ್ರೆ ಈಕೆಗೆ ಮದುವೆ ಕೂಡ ಆಗಿದೆ, ಒಂದು ಸುಂದರವಾದ ದಾಂಪತ್ಯ ಜೀವನ ಕೂಡ ನಡೆಸ್ತಾ ಇದ್ದಾರೆ. ಫಿಟ್ನೆಸ್ ಫ್ರೀಕ್ ಆಗಿರುವ ರಜನಿ ಪ್ರೆಗ್ನೆನ್ಸಿ ಸಮಯದಲ್ಲಿ ನೂರ ಇಪ್ಪತ್ತು ಕೆಜಿ ತನಕ ಏರಿದ್ರಂತೆ. ನಂತರ ಸತತ ವರ್ಕೌಟ್ ನಿಂದ ಈಗ ಮತ್ತೆ ಸ್ಲಿಮ್ ಆಗಿದ್ದಾರೆ, ಮತ್ತೆ ಮಾಡೆಲ್ ನಂತೆ ಕೂಡ ಮಿಂಚ್ತಾ ಇದ್ದಾರೆ. ನಿಯಮಿತವಾದ ವರ್ಕೌಟ್ ಆಗಿರ್ಬೋದು, ಇವರ ಒಂದು ಡಯಟ್ ಫಿಟ್ನೆಸ್ ಸೀಕ್ರೆಟ್ ಅಂತಾನೆ ಅದನ್ನ ಹೇಳ್ಬೋದು. ವಿಲನ್ ಪಾತ್ರವನ್ನ ತುಂಬಾ ಸುಂದರವಾಗಿ ನಿಭಾಯಿಸ್ತಾ ಇರುವಂತಹ ರಜನಿ ಅವರಿಗೆ ಇನ್ನಷ್ಟು ಅವಕಾಶ ಸಿಗ್ಲಿ ಅಂತ ನಾವು ಕೇಳ್ಕೊಳ್ತೀವಿ. ಈಕೆನ ನೋಡಿದಾಗ ನಿಮ್ಗೆ ನಿಜಕ್ಕೂ ಏನನ್ಸುತ್ತೆ? ಈಕೆ ಚಿಕ್ಕ ವಯಸ್ಸಿನವರು ಅಂತ ಅನ್ಸುತ್ತಾ? ಈಕೆಗೆ ಮದುವೆಯಾಗಿದೆ, ಒಬ್ಬ ಮಗ ಕೂಡ ಇದ್ದಾನೆ ಅಂತ ಈಕೆಯನ್ನ ನೋಡಿದಾಗ ನಿಮ್ಗೆ ಏನನ್ನಿಸ್ತು? ತುಂಬಾ ಯಂಗ್ ಅಂತ ಅನ್ಸುತ್ತಾ? ನಿಮ್ಗೆ ಈಕೆಯ ಬಗ್ಗೆ ಇರುವಂತಹ ಒಪಿನಿಯನ್ ಏನು? ಲಕ್ಷ್ಮಿ ಬಾರಮ್ಮ ಸೀರಿಯಲ್ ಅನ್ನ ತಪ್ಪದೆ ನೋಡ್ತಾ ಇದ್ದೀರಾ, ನಿಮ್ಮ ಅಭಿಪ್ರಾಯ ಏನು? ಸುಪ್ರೀತಾ ಪಾತ್ರ ನಿಮ್ಗೆ ಇಷ್ಟ ಆಗತ್ತಾ? ಅದನ್ನ ತಪ್ಪದೆ ಕಮೆಂಟ್ ಮಾಡಿ.